ಬಾಯಲ್ಲಿಟ್ಟರೆ ಕರಗುವಂಥ ಅಗದಿ ಭಾರಿ ರುಚಿ ಅಂದ್ರೆ ಭಾರಿ ರುಚಿ ಆಗುತ್ತೆ. ಮತ್ತು ಮಕ್ಳಿಗೆ ಈ ಥರ ದಿಢೀರಾಗಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಮತ್ತು ಇದು ಬೇಕ್ರಿಯಿಂದ ತಂದಂಥ ಸ್ವೀಟ್ ಥರನ ಟೇಸ್ಟ್ ಇರುತ್ತೆ. ಮತ್ತು ಮನ್ಯಾಗ ಮಾಡಿದ್ರೆ ಹೈಜೆನಿಕ್ ಇರುತ್ತೆ, ಮಕ್ಕಳಿಗೆ ಆರೋಗ್ಯಕ್ಕೆ ಚಲೋ ಅಂತಂದು ಈ ಥರ ಒಮ್ಮೆ ಮಾಡ್ಕೊಂಡು ತಿನ್ಬೋದಲ್ರಿ. ಇದು ಏನು ಮಾಡಿದೆ, ಏನೆಲ್ಲ ಹಾಕಿ ಮಾಡಿದೆ ಅಂತ ಫಟಾಫಟ್ ಹೇಳ್ತಾ ಹೋಗ್ತೀನಿ. ಹಾಗೆ ಸ್ಕಿಪ್ ಮಾಡ್ದೆ ವಿಡಿಯೋನ ನೋಡ್ತಾ ಹೋಗ್ರಿ. ಮತ್ತು ಮುಂಬರುವ ನನ್ನ ಎಲ್ಲ ವಿಡಿಯೋಸ್ಗೂ ಪ್ರೋತ್ಸಾಹ ಕೊಡಿರಿ. ನನ್ನ ಚಾನಲ್ಗೆ ಹೊಸಬ್ರು ಯಾರು ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಮುಂಬರುವ ನನ್ನ ಎಲ್ಲ ವಿಡಿಯೋಸ್ಗೂ ಪ್ರೋತ್ಸಾಹ ಕೊಡಿರಿ. ಬರ್ರಿ ಹಾಗಾದ್ರೆ ನಾ ಇದು ಏನಂತ ಹೇಳ್ತೀನಿ. ಇದು ನೋಡಿರಿ, ಹಾಲಿನ ಪುಡಿಯಿಂದ ಮಾಡಿದ ಹಾಲಿನ ಪೇಡ. ಹಾಲಿನ ಪುಡಿ ಒಂದು ಇತ್ತಂದ್ರೆ ದಿಢೀರಾಗಿ ಅತಿಥಿಗಳು ಮನೆಗೆ ಬಂದ್ರೆ ಫಟಾಫಟ್ ಐದು ನಿಮಿಷದಾಗ ಮಾಡ್ಬೋದು ರೀ. ಕಡಿಮೆ ಸಮಯನೂ ಬೇಕಾಗುತ್ತೆ, ಮತ್ತು ಮನ್ಯಾಗ ಮಾಡಿವನ್ನ ಖುಷಿನ ಇರುತ್ತಲ್ರಿ. ಅದಕ್ಕಿಂತ ಹೆಚ್ಚು ಏನು ಬೇಕು ಹೇಳ್ರಿ. ಮತ್ತು ಇದನ್ನು ಹೆಂಗೆ ಮಾಡೋದು ಅಂತಂದ್ರೆ, ಇದಕ್ಕೆ ನೋಡಿರಿ ಈ ಥರ ತಳ ಹಿಡಿದಂಥ ಒಂದು ಪಾತ್ರೆ ತೊಗೋಬೇಕು. ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡೆ. ನಾ ಮನ್ಯಾಗ ಮಾಡಿದ್ದು ಹಾಕ್ಕೊಂಡೀನಿ. ಒಂದು ಮಾಪು ಅಂದ್ರೆ ಒಂದು ಅಳತಿ ಕಪ್ಪು ತೊಗೊಳ್ರಿ, ಅದ್ರಾಗ ಎರಡು ಬಟ್ಲದಷ್ಟು ಹಾಲಿನ ಪುಡಿ ಹಾಕ್ಕೊಂಡೆ. ಆಮೇಲೆ ಅರ್ಧ ಬಟ್ಲದಷ್ಟು ಹಾಲಿಂದ ಕಾಯಿಸಿ ಆರಿಸಿದ ಹಾಲು ಹಾಕ್ಕೊಂಡೆ. ಆಮೇಲೆ ಅದನ್ನೆಲ್ಲ ಗಂಟಿಲ್ದಂಗೆ ಈ ಥರ ಕಲಸ್ಕೋಬೇಕು. ಮೊದಲು ಸ್ಟವ್ ಹಚ್ಚಂಗಿಲ್ಲ, ಮೊದಲು ಈ ಥರ ಎಲ್ಲ ನೀಟಾಗಿ ಕಲಸ್ಕೋಬೇಕು. ಈಗ ನೋಡಿರಿ ಇದೆಲ್ಲ ಗಂಟಿಲ್ದಂಗೆ ಕಲಸ್ಕೊಂಡೆ. ಆಮೇಲೆ ಈಗ ಸ್ಟವ್ ಹಚ್ಕೊಂಡು ಮಧ್ಯಮ ಉರಿ ಒಳಗೆ ಒಂದು ಏಳರಿಂದ ಎಂಟು ನಿಮಿಷ ಎಲ್ಲನೂ ನೀಟಾಗಿ ಈ ಥರ ಕೈಯಾಡ್ತಾ ಇರ್ಬೇಕು. ಅದು ಹೆಂಗಂದ್ರೆ ಒಂದು ಆರು ಏಳು ನಿಮಿಷ ಆಗಿತ್ತು ನೋಡಿರಿ, ಹಿಂಗೆ ತಳ ಬಿಟ್ಕೋತ ಬಂತು. ಆಮೇಲೆ ಈಗ ಹಿಂಗೆ ಸೈಡೆಲ್ಲ ತಳ ಬಿಟ್ಟು ಇನ್ನೇನು ಗಟ್ಟಿ ಆಗ್ತಾ ಬರುತ್ತೆ ಅಂದಾಗ ಅವಾಗ ಸಕ್ಕರೆ ಹಾಕೋಕೆ. ಮೊದಲೇ ಹಾಕ್ಕೋಬೇಕಂತಂದ್ರೆ ಒಂಥರ ಜಿಗಿ ಜಿಗಿ ಬರುತ್ತೆ. ಹಾಗಾಗಿ ನಾನು ಒಂದು ಅರ್ಧ ಭಾಗದಷ್ಟು ಅಂದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಕರಗ್ತಾ ಬಂದಂಗೆಲ್ಲ, ಗಟ್ಟಿ ಆಗ್ತಾ ಬಂದಂಗೆಲ್ಲ ಹಾಕ್ಕೊಂಡೆ. ಈಗ ನೋಡಿರಿ ಮತ್ತು ಸಕ್ಕರೆ ಹಾಕಿದ ಮತ್ತೆ ಗ ಮೆತ್ತಗಾಗತ್ತೆ ಅದು. ಆಮೇಲೆ ಗಟ್ಟಿ ಆಕ್ಕೋತ ಹೋಗುತ್ತೆ. ಒಂದು ಎರಡು ಮೂರು ನಿಮಿಷ ಕೈ ಆಡ್ಕೊತ ಇರ್ಬೇಕು ಇದು. ಮತ್ತು ನೋಡಿರಿ ಎಲ್ಲ ಸಕ್ಕರೆ ಕರಗಿ ಮತ್ತು ಗಟ್ಟಿ ಆಕ್ಕೋತ ಬಂತು. ಹೆಂಗಂತಂದ್ರೆ ಒಂದು ಮೂರು ನಾಲ್ಕು ನಿಮಿಷ ಆಗಿಂದ ಪೂರ ತಳ ಬಿಟ್ಕೋತ ಬರುತ್ತೆ, ತುಪ್ಪ ಎಲ್ಲ ಸೈಡಿಗೆ ಹಿಂಗೆ ಬಿಟ್ಕೋತ ಬರುತ್ತೆ. ಅವಾಗ ಗೊತ್ತಾಗುತ್ತೆ ಕೈಯಾಗನ ಹಗುರ ಆಗುತ್ತದು. ಇಷ್ಟೆಲ್ಲ ಮಾಡೋಕೆ ನನಗೆ ಹತ್ತರಿಂದ ಹನ್ನೊಂದು ನಿಮಿಷ ಸಾಕಾಯ್ತು ನೋಡಿರಿ. ಈಗ ನೋಡಿರಿ ಸೈಡೆಲ್ಲ ತುಪ್ಪ ಬಿಟ್ಕೋತ ಬರತೈತಿ. ಈಗ ಪೂರ ಗ್ಯಾಸನ್ನ ಆಫ್ ಮಾಡಿ, ಅಂದ್ರೆ ಮಧ್ಯಮ ಉರಿ ಇತ್ತಲ್ಲ, ಪೂರ್ತಿ ಸಣ್ಣರ ಮಾಡ್ಕೋರಿ ಇಲ್ಲ ಆಫರ ಮಾಡ್ಕೋರಿ. ಆಮೇಲೆ ಈ ಥರ ಗೂಡು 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 ಥರ ಬರ್ತದೆ, ಕೈಯಾಗ ಗೊತ್ತಾಗುತ್ತದ ಹೆಂಗಂದ್ರೆ ಹಗುರ ಹಗುರ ಬರುತ್ತೆ ಕೈಯಾಗ. ಹಂಗಾದಾಗ ಸ್ಟವ್ ಆಫ್ ಮಾಡ್ಕೋಬೇಕು. ಆಮೇಲೆ ಸ್ಟವ್ ಆಫ್ ಮಾಡ್ಕೊಂಡು ಈ ಥರ ಕೈ ಆಡ್ಸ್ಕೊತ ಇರ್ಬೇಕು ಅದು, ಯಾಕಂದ್ರೆ ತಳನ ದಪ್ಪ ಇರುತ್ತಲ್ಲ ಅದು ಕಡಾಯಿದ್ದು.
ಆಮೇಲೆ ಅದು ಸ್ವಲ್ಪ ಅದ ಬಿಸಿಗೆನ ಆಗುತ್ತೆ. ಈಗ ನೋಡ್ರಿ, ನಾ ಆರಿಸಿ ಸ್ಟವ್ ಆರಿಸಿನ ಸ್ವಲ್ಪ ಹೊತ್ತಾತು. ಒಂದು ಎರಡು ಮೂರು ನಿಮಿಷ ಹಿಂಗೆ ಇದ್ರಾಗನ ಬಿಸಿ ಮಾಡ್ಕೊ, ಅಂದ್ರೆ ಬಿಸಿ ಅಂದ್ರೆ ಅದ ಬಿಸಿ ಒಳಗನ ಅದೆಲ್ಲ ನೀಟಾಗಿ ಹೊಂದ್ಕೋತೈತಿ. ಹೊಂದ್ಕೊಂಡು ಆಮೇಲೆ ಸುತ್ತ ಕಡೆ ತುಪ್ಪ ಒಂಥರ ಬಿಟ್ಟಂಗೆ ಆಗತ್ತೆ. ಅದು ಪೂರ ಆರಕ್ಕೆ ಬಿಡ್ಬೇಕು ರೀ. ಹಾಗಂತ ಬೇರೆ ಪಾತ್ರೆ ಒಳಗೆ ತೆಗೆಯೋದನ್ನ ಆಗತ್ತಿಲ್ಲ ರೀ. ಇದ್ರಾಗನ ಹಿಂಗೆ ಸ್ವಲ್ಪ ಆರಿಸ್ಕೋತ ಇರಬೇಕು. ಒಂದು ಎರಡು ಮೂರು ನಿಮಿಷ ಆಗಿಂದ ಇದು ತಣ್ಣಗಾಗತ್ತೆ. ಪೂರ ತಣ್ಣಗಾಗಿಂದ ನಿಮ್ಗೆ ಯಾವ ಶೇಪ್ನಾಗ ಬೇಕು ಆ ಶೇಪ್ನಾಗ ಇದನ್ನು ಪೇಡ ಥರ ತಟ್ಕೋಬೋದು ಅಥವಾ ಬರ್ಫಿ ಥರ ಕಟ್ ಮಾಡ್ಕೋಬೋದು. ನಿಮ್ಗೆ ಯಾವ್ದು ಇಷ್ಟ, ನಿಮ್ಮ ಮಕ್ಳಿಗೆ ಯಾವ್ದು ಇಷ್ಟ ಹಂಗೆ ಇದು ಮಾಡ್ಕೊರಿ. ಈಗ ನೋಡ್ರಿ, ಪೂರ ತಣ್ಣಗಾತು. ಒಂಚೂರು ತುಪ್ಪದ ಕೈಯಿಂದ ಇದನ್ನು ನಾನು ಅದು ಪೇಡ ಥರನ ಕಟ್ಕೋತೀನಿ. ಎಲ್ಲನ ಹಿಂಗೆ ಪೇಡ ಥರ ಕಟ್ಟಿ ರೆಡಿ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ನಾ ಮಾಡಿದ ಹಾಲಿನ ಪುಡಿದು ಪೇಡ ನಿಮಗೆ ಇಷ್ಟ ಆದರೆ ದಯವಿಟ್ಟು ನೀವು ಒಂದು ಸಲ ಟ್ರೈ ಮಾಡಿರಿ ಮತ್ತು ಹೆಂಗಾತಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ವೀಕ್ಷಣೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ರೆಸಿಪಿ ಜೊತೆಗೆ ಮತ್ತೆ ಬರ್ತೀನಿ. Thank you for watching my video. ನೋಡಿರಿ, ಇದು ಹಿಂಗೆ ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಮ್ಯಾಲೆ ಬೇಕಂದ್ರೆ ಹಿಂಗನೂ ಬಿಡ್ಬೋದು. ಮಕ್ಕಳಿಗೆ ಅಟ್ರಾಕ್ಷನ್ ಕಾಣಕ್ಕೆ ಬೇಕಂದ್ರೆ ಒಂದೊಂದು ಗೋಡಂಬಿ ಅಥವಾ ಈ ಥರ ಬಾದಾಮಿ ಯಾವುದಾದ್ರೂ ಇಟ್ಕೋಬೋದು. ನಾವು ಒಂಥರ ಮಕ್ಳಿಗೆ ಇಷ್ಟ ಆಗುತ್ತಲ್ರಿ. ಮತ್ತು ಗೋಡಂಬಿನೂ ತಿನ್ನಂಗೆ ಆಗುತ್ತೆ, ಬಾದಾಮಿ ಇಷ್ಟ ಅಂದ್ರೆ ಬಾದಾಮಿನೂ ತಿನ್ನಂಗೆ ಆಗುತ್ತೆ. ನಿಮ್ಮ ಮಕ್ಳಿಗೆ ಯಾವ್ದು ಇಷ್ಟ ಅದನ್ನು ಈ ಥರ ಅಲಂಕಾರ ಮಾಡಿಕೊಡ್ರಿ. ಮ ನೋಡಿರಿ ಯಾವ ಥರ ಮಾಡಿದೆ ಅಂತಂದು. ನೋಡಿ ಫ್ರೆಂಡ್ಸ್, ಇದು ನೋಡ್ತಾ ಇದ್ರನ ಗೊತ್ತಾಗುತ್ತಲ್ರಿ, ಬೇಕ್ರಿಗಿಂತಲೂ ಭಾರಿ ಚಂದ ಕಾಣತತಿ, ಟೇಸ್ಟನ್ನು ಹಂಗೆ ಇತ್ತು ಮತ್ತು ಕಮ್ಮಿ ಸಮಯನ ರೆಡಿ ಮಾಡ್ಕೋಬೋದು. ಮತ್ತೊಂದು ರೆಸಿಪಿ ಜೊತೆಗೆ ಮತ್ತೆ ಬರ್ತೀನಿ. Thank you for watching my video.